ಉತ್ತರ ಸಮಾಚಾರದಲ್ಲಿ ಈಗ ರಾಯಚೂರಿನ ಸುದ್ದಿ. ಪಿತ್ರಾರ್ಜಿತ ಆಸ್ತಿಗೋಸ್ಕರ ಮೂವರು ಸಹೋದರರು ಕಿತ್ತಾಡ್ಕೊಂಡಿದ್ದಾರೆ. ಬದುಕಿರುವ ಸಹೋದರ ಸತ್ತಿದ್ದಾನೆ ಅಂತ ನಕಲಿ ದಾಖಲೆ ಬೇರೆ ಸೃಷ್ಟಿ ಮಾಡ್ತಾರೆ. ನಕಲಿ ಡೆತ್ ಸರ್ಟಿಫಿಕೇಟ್ ಅನ್ನ ಸೃಷ್ಟಿ ಮಾಡಿ ಜಮೀನು ಕಬಳಿಕೆ ಮಾಡ್ಕೊಂಡಿದ್ದಾರೆ ಅನ್ನುವಂತಹ ಆರೋಪ ಇದು. Raichur ಜಿಲ್ಲೆ ಸಿರವಾರ ತಾಲೂಕಿನ ಕಲಂಗೇರ ಗ್ರಾಮದಲ್ಲಿ ನಡೆದಂತಹ ಘಟನೆ. ಪಿತ್ರಾರ್ಜಿತ ಆಸ್ತಿಗೋಸ್ಕರ ಮೂವರು ಸಹೋದರರು ಕಿತ್ತಾಡ್ಕೊಂಡಿದ್ದಾರೆ. ಕಲಂಗೇರ ಗ್ರಾಮದ ಬಸಪ್ಪ ಎಂಬುವವರ ಜಮೀನು ಕಬಳಿಕೆ ಆಗಿದೆ ಅನ್ನುವಂತಹ ಆರೋಪ. ಸಹೋದರರಾದಂತಹ ಮಾನಪ್ಪ, ಗಂಗಪ್ಪ ವಿರುದ್ಧ ಈಗ ವಂಚನೆಯ ಆರೋಪ ಕೇಳಿಬರ್ತಾ ಇದೆ. ಒಟ್ಟು ಇಪ್ಪತ್ತೊಂಬತ್ತು ಎಕರೆ ಜಮೀನಿಗಾಗಿ ಅಣ್ಣ ತಮ್ಮಂದಿರ ಮಧ್ಯೆನೇ ಗಲಾಟೆ ಆಗಿದೆ. ಬಸಪ್ಪ ಸತ್ತಿದ್ದಾನೆ ಅಂತ ನಕಲಿ ದಾಖಲೆಯನ್ನ ಸೃಷ್ಟಿಸಿದ್ದಾರೆ ಮಾನಪ್ಪ, ಗಂಗಪ್ಪ. ಬಸಪ್ಪನಿಗೆ ನಾಲ್ಕು ಎಕರೆ ನೀಡಿ ಉಳಿದ ಜಮೀನು ಕಬಳಿಕೆ ಮಾಡಿಕೊಂಡಿದ್ದಾರೆ ಅನ್ನುವಂತಹ ಆರೋಪ ಇದು.
ನಮ್ಮ ಜಮೀನು ಸ್ವಲ್ಪ ಈಗಿನ ಮಾತು ಹಿಂಗೆ ಸರ್, ಅಣ್ಣ ತಮ್ಮರು ಸತ್ತನಂತ ಮಾಡ್ಸ್ಕೊಂಬಿಟ್ಟಾರೆ ಸರ್, ಹೊಡೆದು ಬಡ್ದು. ಈಗ
ಅಲ್ಲ, ನೀವು ಯಾರು?
ನಮ್ಮ ನಮ್ಮ ಅಣ್ಣ, ನನ್ನ ಹೆಸ್ರು ಬಸಪ್ಪನ ಸರ್.
ನಿಮ್ಮ ಹೆಸರೇನು? ಹಾಂ, ನೀವು ಸತ್ತು ಎಷ್ಟು ವರ್ಷ ಆಯಿತು?
ಯಾ ಸತ್ತಿಲ್ಲ ಸರ್, ನಾನು ಇಲ್ಲೇ ಇದ್ದೀನಲ್ಲ.
ಹಾಂ.
ಒಂದು ಇಪ್ಪತ್ತು ವರ್ಷ ಬೆಂಗಳೂರಲ್ಲಿ ಇದ್ದೀನಿ ಸರ್, ದುಡ್ಡು ದುಡ್ಕೊಂಡು ತಿನ್ನಕ್ಕೆ ಹೋಗಿ.
ಹಾಂ.
ಅಲ್ಲಿ ಹೆಣ್ಮಕ್ಳು ಎಂಟು ಜನ ಸರ್ ನಮ್ಗೆ.
ಹಾಂ.
ಒಬ್ಬನೇ ಗಂಡ್ಮಗ.
ಹ್ಞೂ.
ಅವು ಮಾಡಿಕೊಟ್ಟು ಹೆಣ್ಣು ಹುಡ್ರನ್ನು ಮಾಡಿ ಕೊಡೋದಕ್ಕೆ ಒಬ್ಬರು ಏನು ಒಂದು ಪೈಸೆ ಕೊಡಲಿಲ್ಲ ಸರ್ ನಮ್ಗೆ.
ಹ್ಞೂ.
ನಾನೇ ದುಡ್ದು ಬಿಟ್ಟು ಎಲ್ಲ ಸಣ್ಣ ಮಾಡಿಕೊಟ್ಟೀನಿ.
ಹ್ಞೂ.
ಈಗ ಒಬ್ಬನಿಗೆ ಜಾಸ್ತಿ ಜಮೀನು ಐತೆ ಅಂತ ಹೇಳಿ ಕೇಸಿ ನಾನು ಮತ್ತೆ ಆರು ಎಕರೆ ದುಡಿದು ಕೇಸಿ ತಗೊಂಡಿನಿ ಸರ್.
ಹ್ಞೂ.
ತಗೊಂಡಿನಿ. ಅವನಿಗೆ ಎಷ್ಟೊಂದು ಜಮೀನು ಐತೆ ಅಂತೇಳಿ ಹೊಲದಲ್ಲಿ ಕೆನಲ್ ಬಂದದ ಸರ್, ಒಂದು ಎರಡೂವರೆ ಎಕರೆ ಹೊಲದಲ್ಲಿ.
ಹ್ಞೂ.
ಆ ಕೆನಲ್ ಬಂದದ, ಬಂದ ರೊಕ್ಕ ದುಡ್ಡು ಬರ್ತಾವ, ಸುಳರ ಮಗ್ ಕೆನಲನ ನೀರೂ ಬರ್ತಾವ.
ಸರ್ವೆ ನಂಬರ್ ನೂರ ಎರಡರಾಗ ಒಂದು ಎಕರೆ ಹದಿನೈದು ಗುಂಟೆ ಸರ. ಮತ್ತು ಕಲಂಗೇರಿ ಸೀಮೆ ಮತ್ತು ಮೂವತ್ತೈದು ಸರ್ವೆ ನಂಬರ್ ಸರ. ಎರಡು ಎಕರೆ ಇಪ್ಪತ್ತೇಳು ಗುಂಟೆಯನ್ನು ನಮ್ಮ ತಂದೆಯವ್ರು ಜೀವಂತಿದ್ರೂ ಸತ್ತಾರಂತ ನಕಲಿ ಡೆತ್ ಸರ್ಟಿಫಿಕೇಟ್ ಹಚ್ಚಿ ಮಾಡ್ಸ್ಕೊಂಡಾರ ಸರ್ ನಮ್ಮ ದೊಡ್ಡಪ್ಪನವರು.
ಯಾರು ಅವರು? ಯಾರ್ಯಾರು ನಿಮ್ಮ ದೊಡ್ಡಪ್ಪ, ನಿಮ್ಮ ಚಿಕ್ಕಪ್ಪನ?
ನಮ್ಮ ದೊಡ್ಡಪ್ಪ ನಮ್ಮ ದೊಡ್ಡಪ್ಪನ ಹೆಸ್ರು ಮಾನಪ್ಪ ರೀ.
ಹ್ಞೂ.
ಮತ್ತು ಆತನ ಮಕ್ಕಳು ನಾಲ್ಕು ಜನ ಸರ.
ಹ್ಞೂ.
ಮತ್ತು ಗಂಗಪ್ಪ ಅಂಬರ.
ಹ್ಞೂ, ಗಂಗಪ್ಪ ಯಾರು?
ಗಂಗಪ್ಪ ನಮ್ಮ ಚಿಕ್ಕಪ್ಪ ಸರ.
ಹಾಂ, ಅಂದ್ರೆ ನಿಮ್ಮ ಅಪ್ಪದರು ಎಷ್ಟು ಮಂದಿ ಅಣ್ಣ ತಮ್ಮರು?
ಮೂರು ಜನ ಸರ್ ನಮ್ಮ ಅಪ್ಪನವರು.
ಹ್ಞೂ, ಯಾರ್ಯಾರು?
ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ Raichur ಡಿಸಿ ಮಾತನಾಡಿದ್ದಾರೆ. ಪ್ರಕರಣ ನನ್ನ ಗಮನಕ್ಕೆ ಬಂದಿದೆ, ರಿಪೋರ್ಟ್ ಕೇಳಿದ್ದೀನಿ, ಕಂದಾಯ ಇಲಾಖೆ ಅಧಿಕಾರಿಗಳ ತಪ್ಪಿದ್ರೆ ಕ್ರಮ ತೆಗೆದುಕೊಳ್ತೀವಿ ಅಂತ Asianet Suvarna News ಗೆ Raichur ಡಿಸಿ ನಿತೀಶ್ ಪ್ರತಿಕ್ರಿಯಿಸಿದ. ಪ್ರಕರಣ ನನ್ನ ಗಮನಕ್ಕೆ ಬಂದಿದೆ, ಈ ಸಂಬಂಧಪಟ್ಟಂತಹ ದಾಖಲೆಗಳನ್ನು ನಾನು ಈಗಾಗಲೇ ಕೇಳಿದ್ದೀನಿ ಅಂತ ರಿಯಾಕ್ಟ್ ಮಾಡಿದ್ದಾರೆ ಡಿಸಿ.
ಇದು ಮೇಲ್ನೋಟಕ್ಕೆ ಡೆತ್ ಸರ್ಟಿಫಿಕೇಟು ಈಗ ಫೇಕ್ ಅಂದರೆ ಫೇಕ್ ಡೆತ್ ಸರ್ಟಿಫಿಕೇಟ್ ಮಾಡಿದ್ದಾರೆ ಅಂತ ಕಂಡು ಬರ್ತಾ ಇದೆ. ಸೊ ನಾವು ತಹಸೀಲ್ದಾರಿಂದ ಡೀಟೇಲ್ ರಿಪೋರ್ಟ್ ಕೇಳಿದ್ದೀವಿ. ಸೊ ನಮ್ಮ ಕಂದಾಯ ಇಲಾಖೆ ಸಿಬ್ಬಂದಿ ತಪ್ಪು ಮಾಡಿದ್ದಾರೆ ಅಂದರೆ ಅವ್ರ ಮೇಲೆ ನಾವು ಕಟ್ಟುನಿಟ್ಟಿನ ಕ್ರಮ ತಗೊತೀವಿ. ಸೊ ಈಗ ಅದೇ ಈಗ ಫ ಇದು ಫಸ್ಟ್ನೇ ಪ್ರಕರಣ ನನ್ನ ಗಮನಕ್ಕೆ ಬಂದಿದೆ. ಇವ್ರ ಮೇಲೆ ಯಾರು ನಮ್ಮ ಕಡೆಯಿಂದ ಅಥವಾ ನಮ್ಮ ಇಲಾಖೆ ಸ್ಟಿ ಸಿಬ್ಬಂದಿಯಿಂದ ತಪ್ಪಾಗಿದ್ದರೆ ಅವ್ರ ಮೇಲೆ ಸ್ಟ್ರಾಂಗಾಗಿ ನಾವು ಆ್ಯಕ್ಷನ್ ತೊಗೊತೀವಿ. ಸೊ ಒನ್ಸು ನಾವು ಈ ಥರ ಕೆಲವ್ರ ಮೇಲೆ ತಪ್ಪಿತಸ್ಥರ ಮೇಲೆ ಸ್ಟ್ರಾಂಗ್ ಆ್ಯಕ್ಷನ್ ತೊಗೊಂಡ್ರೆ ಆಟೋಮೆಟಿಕ್ ಇದು ಕಡಿಮೆ ಆಗುತ್ತೆ. ಮತ್ತು ಇದು ನಮ್ಮ ಬರ್ತ್ ಆ್ಯಂಡ್ ಡೆತ್ತು ಏನು ಪ್ರೊಸೆಸ್ ಇದೆ ಅದನ್ನು ಇನ್ನೂ ನಾವು ಏನಾದ್ರು ಸ್ಟ್ರೀಮ್ಲೈನ್ ಮಾಡೋಕ್ಕಾಗುತ್ತಾ, ನಾನು ಅದನ್ನೂ ಚೆಕ್ ಮಾಡ್ತೀನಿ. ಇದು ಮೇಲ್ನೋಟಕ್ಕೆ ಗ್ರಾಮದಿಂದ ಇಶ್ಯೂ ಆಗಿದೆ. ಈಗ ಡೆತ್ ಸರ್ಟಿಫಿಕೇಟು ಒಂದು ಹಾಸ್ಪಿಟಲಿಂದ ಇಶ್ಯೂ ಆಗುತ್ತೆ, ಇಲ್ಲಾದರೆ ನಮ್ಮ ನಗರ ಸ್ಥಳೀಯ ಸಂಸ್ಥೆಯಿಂದ ಇಶ್ಯೂ ಆಗುತ್ತೆ, ಇಲ್ಲಾದರೆ ನಮ್ಮ ಕಂದಾಯ ಇಲಾಖೆಯಿಂದ ಇಶ್ಯೂ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.